ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿ ನುಗ್ಗೆ ಮರಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನುಗ್ಗೆ ಮರ, ಹಲಸು ಎಲ್ಲ ಮರಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನುಗ್ಗೆ ಮರಗಳು ಸುಮಾರು ಅಂದರೆ ಒಂದು ಇಲ್ಲಿ ಒಂದು ಐದಾರು ಇಟ್ಟಿದ್ದೆ, ಒಂದು ಮೂರು ನಾಲ್ಕು ಮಾತ್ರ ಚೆನ್ನಾಗಿ ಬಂದಿದ್ದಾವೆ. ಇದಕ್ಕೇನು ನೀರೇನು ಜಾಸ್ತಿ ಬೇಕಾಗಿಲ್ವಲ್ಲ, ಚೆನ್ನಾಗಿ ಬೆಳ್ಕೊಂಬಿಟ್ಟಿದೆ. ಕಾಯಿ ಕಡಿಮೆ, ಒಂದು ಒಂದು ಸಾರಿ ಒಂದು ಐದಾರು ಬಿಟ್ಟಿತ್ತು. ಇವಾಗ ಹೂವು ಚೆನ್ನಾಗಿ ಬರ್ತಾಯಿದೆ, ಕಾಯಿ ಕಡಿಮೆ. ಸಣ್ಣದಾಗಿ ಒಂದು ಐದಾರು ಇವಾಗ ಮತ್ತೆ ಕಾಯಿ ಸ್ಟಾರ್ಟ್ ಆಗಿದೆ ನೋಡಿ. ಎಲ್ಲ ಪಿಂದೆಗಳು, ಹೂವು ಮಾತ್ರ ಸಖತ್ತಾಗಿ ಬರ್ತಾಯಿದೆ. ಇದನ್ನು ನಾವು ಒಂದು ಗಿಡ ಇದ್ದರೆ ಸಾಕು, ಎಷ್ಟೋ ಗಿಡಗಳು ಮಾಡ್ಕೋಬೋದು. ಅದಕ್ಕೆಲ್ಲ ಕಟ್ ಮಾಡಿದಾಗ ಕಟಿಂಗ್ ಮಾಡಿ ಬೆಳೆಸ್ಕೋಬೋದು. ಇದು ನರ್ಸರಿಯಲ್ಲಿ ತಂದಿದ್ದು ಫ್ರೆಂಡ್ಸ್. ಇದು ನಾನು ಈ ಗಿಡಕ್ಕೆ ಒಂದು ಇಪ್ಪತ್ತು ರೂಪಾಯಿ ಏನೋ ಕೊಟ್ಟಿದ್ದೆ, ಚಿಕ್ಕ ಚಿಕ್ಕ ಗಿಡಗಳು ತಂದು ನಾಟಿ ಮಾಡಿದ್ದು. ಇವಾಗ ಮರಗಳಾಗ್ಬಿಟ್ಟಿದ್ದಾವೆ. ಕಾಯಿ ಕಡಿಮೆ, ಇನ್ನೂ ಇದಕ್ಕೆ ಇನ್ನೂ ಚೆನ್ನಾಗಿ ಬಲಿಬೇಕು ಅನಿಸುತ್ತೆ. ಫ್ರೆಂಡ್ಸ್, ಇದು ಸಿದ್ದು ಹಲಸು ಗಿಡ ಹಾಕಿದ್ದೀವಿ. ಸಿದ್ದು ಹಲಸು ಗಿಡ ಒಂದು ಐದಾರು ಗಿಡ ಹಾಕಿದ್ದೀವಿ. ಮಾಮೂಲಿ ಗಿಡಕ್ಕಿಂತ ಸಿದ್ದು ಹಲಸು ಯಾವ ಥರ ನಾವು ಕಂಡುಹಿಡಿಯೋದು ಅಂದರೆ ನೋಡಿ ಫ್ರೆಂಡ್ಸ್, ಇದು ಹಿಂದ್ಗಡೆ ಎಲೆ ಈ ಥರ ಮಡ್ಚ್ಕೊಂಡಿರುತ್ತೆ. ಇದನ್ನ ಸಿದ್ದು ಹಲಸು ಅಂತಾರೆ. ಇದು ಒಳ್ಳೆ ಟೇಸ್ಟು. ಗಿಡ ಸಿಗೋದು ಸ್ವಲ್ಪ ಕಷ್ಟ. ನಮ್ಮ ತಮ್ಮವರು ಗಿಡಗಳು ತೋಟದಲ್ಲೇ ಹಾಕೋಕ್ಕೆ ತರಿಸಿದ್ರು, ನನಗೂ ಒಂದು ಐದಾರು ಕೊಟ್ಟರು. ಹಾಗಾಗಿ ಒಂದು ಐದಾರು ಸಿದ್ದು ಹಲಸು ಹಾಕಿದ್ದೀನಿ. ದೊಡ್ಡ ಗಿಡ ಆಗ್ತಾಯಿದ್ದಾವೆ. ಮಾಮೂಲಿ ಗಿಡಗಳು ಒಂದು ಇಪ್ಪತ್ತು ಹಾಕಿದ್ದೀನಿ. ಎಲ್ಲ ಒಟ್ಟು ಒಂದು ಇಪ್ಪತ್ತೈದು ಹಲಸು ಹಾಕಿದ್ದೀನಿ ಫ್ರೆಂಡ್ಸ್. ನಾನು ನೋಡಬೇಕು, ಇದು ಒಂದು ವರ್ಷ ಆಯಿತು. ಇದಕ್ಕೆ ನೀರು ಇನ್ನೂ ಚೆನ್ನಾಗಿ ಕೊಡ್ತಾ ಇದ್ದಿದ್ರೆ ಬರ್ತಾಯಿತ್ತು. ಕಾಯಿ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಕಸಿ ಕಟ್ಟಿರೋದೇ, ಬೇಗ ಬರುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮಾಮೂಲಿ ಹಲಸು. ಇದು ನಾವು ತೋಟಗಾರಿಕೆ ಇಲಾಖೆ ನರ್ಸರಿಗಳಿರುತ್ತಲ್ಲ, ಪಾಣಿ ಕೊಟ್ಟು ಗಿಡಗಳು ತರೋದು, ಅಲ್ಲಿ ತಂದಿದ್ದು. ಒಂದು ಸುಮಾರು ಇಪ್ಪತ್ತು ಗಿಡ ತಂದಿದ್ದೆ, ಇಪ್ಪತ್ತು ಮೇಲೆ ತಂದಿದ್ದೆ. ಎಲ್ಲ ಈ ಥರ ಆಗಿದ್ದಾವೆ. ಕಟಿಂಗ್ ಮಾಡಿ ಮೇಲಕ್ಕೆ ಬಿಟ್ಟಿದ್ದೀನಿ ನೋಡಿ. ಸಿದ್ದು ಹಲಸು ಹಿಂದ್ಗಡೆ ಮಡ್ಚ್ಕೊಂಡಿರುತ್ತೆ, ಮಾಮೂಲಿ ಹಲಸು ನೋಡಿ ಈ ಥರ ಇರುತ್ತೆ. ವೆರೈಟೀಸ್ ಒಂದು ಎರಡು ಮೂರು ವೆರೈಟೀಸ್ ಹಾಕಿದ್ದೀನಿ, ನೋಡಬೇಕು ಯಾವ ಥರ ಬಿಡುತ್ತೋ ಕಾಯಿಗಳು.
ನೋಡಿ ಫ್ರೆಂಡ್ಸ್, ಇದು ಸಪೋಟ ಗಿಡ. ಇದು ಸಪೋಟ ಗಿಡಗಳು ಒಂದು ನಾಲ್ಕೈದು ಹಾಕ್ಕೊಂಡಿದ್ದೀವಿ, ಇನ್ನು ಒಳಗಡೆ ಇದ್ದಾವೆ. ಇದು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಂದು ಐದಾರು ಕಾಯಿ ಅಷ್ಟೇ ಬಿಟ್ಟಿದ್ದಿದ್ದು. ಇನ್ನು ಇವಾಗೆಲ್ಲ ಪಿಂದೆಗಳು, ಸಣ್ಣ ಸಣ್ಣ ಪಿಂದೆಗಳು ಬರ್ತಾಯಿದ್ದಾವೆ. ನೋಡಿ ಫ್ರೆಂಡ್ಸ್, ಈ ಗಿಡಕ್ಕೆ ನಾನೇನೂ ಹಾಕಿಲ್ಲ, ಗೊಬ್ಬರ ಅನ್ನೋದೇ ಹಾಕಿಲ್ಲ ಫ್ರೆಂಡ್ಸ್. ಬರೀ ಕಳೆ ಕಟ್ ಮಾಡಿದಾಗ ಈ ಬುಡಕ್ಕೆ ಹಾಕಿಸ್ತಾ ಇರ್ತೀನಿ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಲ್ಲ ಪಿಂದೆಗಳು, ಗಿಡ ಮಾತ್ರ ಚೆನ್ನಾಗಿ ಬರ್ತಾಯಿದೆ. ಈ ಥರ ಮರಗಳು ಸುಮಾರು ಹಾಕ್ಕೊಂಡಿದ್ದೀನಿ. ಮಾವಿನ ಮರ, ಅಗಸೆ ಗಿಡಗಳು, ಹಲಸು, ಮಾವು, ಈ ಥರ ಸುಮಾರು ಮರಗಳು ಹಾಕ್ಸಿ ಹಾಕಿದ್ದೀನಿ ಫ್ರೆಂಡ್ಸ್ ನಮ್ಮ ತೋಟದಲ್ಲಿ. ಎಲ್ಲ ಒಳ್ಳೆ ಒಳ್ಳೆ ಹಣ್ಣುಗಳು ತೋಟ ಮಾಡೋಣ ಅಂತೇಳ್ಬಿಟ್ಟು ಈ ಥರ ಗಿಡಗಳೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬಂದು ಅಗಸೆ ಗಿಡ. ಇದು ಅಗಸೆ ಮರ ಆಗಿಬಿಟ್ಟಿದೆ, ದೊಡ್ಡ ಮರ ಆಗಿಬಿಟ್ಟಿದೆ. ಅಗಸೆ ಗಿಡಗಳು ಸುಮಾರು ನಾನು ಹಾಕಿದ್ದೀನಿ. ಒಂದು ಕಡೆ ಒಂದು ಅರ್ಧ ಗುಂಟೆಯಷ್ಟು ಬರೀ ಅಗಸೆ ಗಿಡಗಳು ನಾಟಿ ಮಾಡಿದ್ದೀನಿ. ಅದು ದೊಡ್ಡವಾದ ಮೇಲೆ ಅದಕ್ಕೆ ಕಾಳು ಮೆಣಸಾಗಲಿ ಇಲ್ಲ ಎಲೆ ಬಳ್ಳಿ ಆಗಲಿ ನಾಟಿ ಮಾಡೋಣ ಅಂತೇಳ್ಬಿಟ್ಟು ಈ ಮೆಥಡ್ ಮಾಡಿದ್ದೀನಿ. ಇದು ದೊಡ್ಡ ಮರ, ಕಟ್ ಮಾಡಿದ್ರೇನು ಉದ್ದಕ್ಕೆ ಹೋಗ್ಬಿಟ್ಟಿದೆ. ಇದಕ್ಕೆ ವೀಳ್ಯದೆಲೆ ಬಳ್ಳಿ ಹಬ್ಬಿಸ್ಬೇಕು, ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಗಸೆ ಗಿಡ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತಲ್ಲ, ಒಳ್ಳೆಯದು ಒಂದೊಂದು ಗಿಡ ಇದ್ದರೆ. ನಾನೊಂದು ಸುಮಾರು ಅಂದರೆ ಒಂದು ನಲ್ವತ್ತು ಗಿಡ ಹಾಕಿದ್ದೀನಿ ಫ್ರೆಂಡ್ಸ್ ತೋಟದಲ್ಲಿ ಅಗಸೆ ಗಿಡಗಳು. ಫ್ರೆಂಡ್ಸ್, ಇದು ಬಂದು ಬೆಟ್ಟದ ನೆಲ್ಲಿಕಾಯಿ ಗಿಡ. ಇದು ಇದು ಸುಮಾರು ಅಂದರೆ ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ ಇದನ್ನ ಇಟ್ಟು. ನಾನು ತಾರಸಿ ಮೇಲೆ ಒಂದು ಪಾಟಲ್ಲಿ ಬೆಳೆಸಿದ್ದಿದ್ದು. ಹಂಗಾಗಿ ಇದನ್ನ ತೋಟದಲ್ಲಿ ಬೆಳೆಸೋಣ ಎತ್ಕೊಂಡೋಗಿ ಅಂಥೇಳಿ ಆ ಪಾಟಿಂದ ತಗೊಂಬಂದು ಇಲ್ಲಿ ಹಾಕಿದ್ದೀನಿ. ಕಟಿಂಗ್ ಮಾಡಿ ಮೇಲಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತಾಯಿದೆ. ಇನ್ನು ಕಾಯಿ ಬಿಟ್ಟಿಲ್ಲ, ಈ ಸಾರಿ ಬಿಡ್ಬೋದು ಫ್ರೆಂಡ್ಸ್. ನಾನು ಸುಮಾರು ಅಂದರೆ ಒಂದು ಹದಿನೈದು ಗಿಡ ಬೆಟ್ಟದ ನೆಲ್ಲಿಕಾಯಿ ಗಿಡಗಳು ಹಾಕಿದ್ದೀನಿ. ಇದು ಮಾತ್ರ ಮನೆ ಹತ್ರ ಬೆಳೆಸಿದ್ದಿದ್ದು, ಅವೆಲ್ಲ ಇನ್ನೂ ಚಿಕ್ಕ ಚಿಕ್ಕವು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ಅಂದರೆ. ಬೆಟ್ಟದ ನೆಲ್ಲಿಕಾಯಿ ಔಷಧಿ ಗಿಡನೇ ಅದು. ಕಾಯಿ ಆಗಲಿ ಎಲೆ ಆಗಲಿ ಎಲ್ಲ ಔಷಧಿಗೆ ಉಪಯೋಗ ಆಗುತ್ತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಗಿಡಗಳು ನಾನು ಸುಮಾರು ಹಾಕಿದ್ದೀನಿ. ಎಲ್ಲ ಗೌರ್ಮೆಂಟ್ ನರ್ಸರಿಯಿಂದ ತಂದೆ ನಾನು ಹಾಕಿರೋದು. ಕಾಡು ಮರಗಳು ಅಂತಾರಲ್ಲ, ಆ ಥರ ಪಾಣಿ ಕೊಟ್ಟು ಇಸ್ ತಗೊಂಬಂದು ಹಾಕಿರೋದು ಫ್ರೆಂಡ್ಸ್.
ಈ ಗಿಡ ಮಾತ್ರ ನಾನು ಕೊಂಡ್ಕೊಂಬಂದಿದ್ದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.